ದುನಿಯಾ ವಿಜಯ್, ಡಾಲಿ ಧನಂಜಯ್ ಪ್ರಚಾರಕ್ಕೆ ಬರ್ತಾರೆ. ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ಐದರವರೆಗೆ ಕ್ಷೇತ್ರದ ಹಲವಾರು ಕಡೆ ರೋಡ್ ಶೋ ಮಾಡ್ತಾರೆ ಎಂದು ಸಚಿವ Madhu Bangarappa ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಗೀತಕ್ಕ ಶಿವಣ್ಣ ಅಂದ್ರೆ ಎಲ್ಲರಿಗೂ ಇಷ್ಟ. ಸುದೀಪ್, ದರ್ಶನ್ ಸೇರಿದಂತೆ ಎಲ್ಲರೂ ನನ್ನ ಗೆಳೆಯರೇ. ಶಿವಣ್ಣ ಗೀತಕ್ಕ ಯಾರನ್ನೂ ಕರೆದಿಲ್ಲ, ಬರುವವರು ಅವರಾಗೇ ಬರ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾರ್ಯಕ್ರಮ ಅಂತ ನಿಗದಿ ಮಾಡ್ತೀವಿ ಅಂತ Madhu Bangarappa ಹೇಳಿದ್ರು.
ಮತ್ತು ಪ್ರಚಾರ ನಮ್ಮದು ಇವಾಗ ರೋಡ್ ಶೋಸ್ ಎಲ್ಲ ಮೋಸ್ಟ್ಲಿ ನಾವು ಇಪ್ಪತ್ತೆಂಟು ಹಾಂ ಸ್ಟಾರ್ ಕ್ಯಾಂಪೇನರ್ಸು ಕೆಲವು ಫಿಲ್ಮ್ ಸ್ಟಾರ್ಸ್ ಬರ್ತಾರೆ. ಇವತ್ತು ಬೆಳಗ್ಗೆ ಕೆಲವರು ಶಿವಣ್ಣವರಿಗೆ ಗೀತಕ್ಕ ಅವರಿಗೆ ಮಾತಾಡಿದ್ದಾರೆ. ಗೀತಕ್ಕ ಅವರು ಶಿವಣ್ಣವರು ನನಗೆ ಹೇಳಿದ್ದಾರೆ ಇವತ್ತು ಸಾಯಂಕಾಲ ಇಲ್ಲ ನಾಳೆ. No, they they all are coming by star campaigners ಹೇಳ್ತೀನಿ, ಅದನ್ನು ಹೇಳ್ತೀನಿ. ನಾನು ರಾಜಕೀಯ ನಾಯಕರಲ್ಲಿ ಮಾನ್ಯ ಮಾನ್ಯ ರಾಷ್ಟ್ರೀಯ ನಾಯಕರು ನಾವು ಅವ್ರಿಗೆ ಯಾರಿಗೂ ತೊಂದರೆ ಕೊಡೋಕ್ಕೆ ಹೋಗಲಿಲ್ಲ. ಅವ್ರಿಗೂ ವಿಶ್ವಾಸ ಇದೆ ನೀವು ಗೆಲ್ತೀರಾ ಇಲ್ಲಿ ಅಂತ. ಬೇರೆ ಕಡೆಗೆ ನಾನು ಟೈಮ್ ಕೊಡಿ ಅಂತಲೂ ಹೇಳಿದೆ, ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಪ್ರಿಯ ಆ ಇಲ್ಲ ಇಲ್ಲ ಯಾರು ಬರಲ್ಲ. ನ್ಯಾಷನಲ್ ಲೀಡರ್ಸ್ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ, ಯಾಕೆಂದರೆ ರಾಷ್ಟ್ರ ಮಟ್ಟದಲ್ಲಿ ಅವರ ಅವಶ್ಯಕತೆ ಬೇರೆ ಕಡೆನೂ ಇರೋದಿಲ್ಲ. ಇಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾರೆ ಅಂತ ನೀವು ಪೇಪರಲ್ಲಿ ಹಾಕ್ತೀರಾ, ಬಟ್ ಲೋ ವೋಲ್ಟೇಜ್ ಎಲ್ಲ ಹೊಡೆದಾಕ್ಬಿಡ್ತೀವಿ ನಾವು. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನೀವು ಪೇಪರಲ್ಲಿ ಹಾಕಿ. ಅಲ್ಲ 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 ನಿಮ್ಮ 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 ವ್ಯಾಪ್ತಿಗೆ ಹೈ ವೋಲ್ಟೇಜು, ನಾವೇನಿಲ್ಲ ಸಿಕ್ಸ್ ವೋಲ್ಟ್ಸಲ್ಲೇ ಹೊಡೆದಾಕ್ತೀವಿ ನಾವು. ನಮಗೆಲ್ಲ high voltage two forty volts ಇದೆಲ್ಲ ಬೇಡ. ನಾವು ಆರಾಮಾಗಿ ಸಿಕ್ಸ್ ವೋಲ್ಟ್ಸಲ್ಲೇ ನಮ್ಮ ಗಾಡಿ ನಡೆಯುತ್ತೆ, ನಮಗೇನು ಟೆನ್ಷನ್ ಇಲ್ಲ, ತಲೆನೋವು ಇಲ್ಲ, ಏನೂ ಇಲ್ಲ. ಆದರೆ ಕೀಳ್ಮಟ್ಟದಲ್ಲಿ ಒಬ್ಬ ಅಭ್ಯರ್ಥಿಗೆ ಮಾತಾಡಿದಾಗ ಈಶ್ವರಪ್ಪ ಅಂತವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಾಗ ಅದು ನನ್ನ ಸಿಸ್ಟರ್ ಬೇರೆ, ನಾವೆಲ್ಲರೂ ಕೂಡ ಅದೇ ಗೌರವವನ್ನು ನಾವೆಲ್ಲ ಇಲ್ಲಿರೋ ಲೀಡರ್ಸ್ನ ಒಬ್ಬರು ಹೆಣ್ಮಕ್ಳನ್ನ ನಿಲ್ಲಿಸಿದ್ದೀವಿ. ಆ ಹೆಣ್ಮಕ್ಳಿಗೆ ಕೊಡೋದು ಡಮ್ಮಿ ಆಗೋದು ಭಾಳ ಕೀಳ್ಮಟ್ಟವಾಗಿ ಅದು ಮಾತಾಡೋದಿದೆಯಲ್ಲ, ಅದು ಶೋಭೆ ತರೋದಿಲ್ಲ ಅಂಥೇಳಿ ಈಶ್ವರಪ್ಪ ಅವರಿಗೆ ನಾನೊಬ್ಬ ಚಿಕ್ಕವನಾಗಿ ಅವ್ರ ಮಗನ ವಯಸ್ಸನ್ನಾಗಿ ಅವ್ರಿಗೆ ಬುದ್ಧಿ ಹೇಳ್ತಾ ಇರೋದು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಅವ್ರಿಗೆ ಬುದ್ಧಿ ಬರಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆದರೂ ಕೂಡ ನನ್ನ ಕಡೆಯಿಂದ ನಾನು ಹೇಳಬೇಕಾಗ್ತದೆ, she is my sister, ನಮ್ಮ ಸಿಸ್ಟರ್ ಅವಳು, ಗೌರವದಿಂದ ನಾವೆಲ್ಲರೂ ಕೂಡ ಇರೋರು. ಬಂಗಾರಪ್ಪ ಅವ್ರ ಮಗಳವಳು, ಈಶ್ವರಪ್ಪರೇ ನೆನ್ಪಿಟ್ಕೊಳ್ಳಿ ನೀವು. ಅದಕ್ಕೆ ನಾನು ಹೇಳೋದಷ್ಟೇ. ಅದು ಅಂದ್ಕೊಂಡಾಗ ನನಗೆ ಸ್ವಲ್ಪ ಹರ್ಟ್ ಯಾಕಾಗುತ್ತೆ ಅಂದರೆ, ನಾವೆಲ್ಲ ಬೇರೆಯವ್ರಿಗೆ ಇಷ್ಟು ಚೀಪಾಗಿ ಮಾತಾಡಿ ನಮಗೆ ಅದೆಲ್ಲ ಅಭ್ಯಾಸ ಇಲ್ಲ, ಅದು ಬರೀ ಈಶ್ವರಪ್ಪ ಅವ್ರಿಗೆ ಇರಬೇಕು. ಸೊ ಸಿದ್ದರಾಮಯ್ಯ ಸಾಹೇಬರು ನಾಲ್ಕನೇ ತಾರೀಕು ಐದು ಗಂಟೆಗೆ ಬರ್ತಾರೆ. ನಾವು ಎರಡು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಅದು ಪೈಪ್ಲೈನಲ್ಲಿದೆ. ಒಂದು bhadravathi ಮತ್ತು ಶಿಕಾರಿಪುರ, ಅವರಿಗೆ ಒಂದು ದೊಡ್ಡ ರೋಡ್ ಶೋನೋ ಇಲ್ಲ ಫಂಕ್ಷನ್ನೋ ಮಾಡಬೇಕಂತೇಳಿ ಫಿಕ್ಸ್ ಆಗಿದೆ. ಬಟ್ ರೋಡ್ ಶೋಸು ಶಿವಣ್ಣವರ ಸ್ನೇಹಿತರು, ನನಗೆ ಗೊತ್ತಿರೋ ಪ್ರಕಾರ ಬಂದಿರತಕ್ಕಂಥದ್ದು ಮಾಹಿತಿ ನಾನು ಆರಾಮಾಗಿ ನಿಮಗೆ ಶೇರ್ ಮಾಡ್ಕೋಬೋದು. ಯಾಕಂದರೆ ಗೀತಕ್ಕ ಮತ್ತು ಶಿವಣ್ಣವ್ರು ನಾನೇ ತುಂಬ ಅವಾಯ್ಡ್ ಮಾಡಿದೆ. They wanted to come, ಈಗ ಇಷ್ಟೊತ್ತಿಗೆ ಬರಬೇಕು ಅಂತ. ನಾ ಇಲ್ಲ ಬೇಡ, ಯಾಕೆಂದರೆ ಶಿವಣ್ಣವ್ರಿಗೆ ಗೀತಕ್ಕ ಅವ್ರಿಗೆ ಏನಾಗುತ್ತೆ, ಜನರನ್ನ ರೀಚ್ ಮಾಡಬೇಕು. That was our target. A I C ಸಿಯಿಂದ ನಮಗೊಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಆ ಟಾರ್ಗೆಟ್ನ ನಾವು ರೀಚ್ ಆಗಬೇಕಾಗಿತ್ತು. ಸೊ ಇಪ್ಪತ್ತೆಂಟರಿಂದ ಮೋಸ್ಟ್ ಪ್ರಾಬಬಲಿ ಅದರ ಟೈಮಿಂಗ್ ಎಲ್ಲ ನಾನು ಕೊಡ್ತೀನಿ. ದುನಿಯಾ ವಿಜಯ್ ಅವರು, ಡಾಲಿ ಧನಂಜಯ್ ಅವರು, ಮತ್ತು ತುಂಬ ಜನರು, ಅದರ್ ಸ್ಟಾರ್ಸು ತುಂಬ ಜನರು, ಅವರೆಲ್ಲರೂ ಕೂಡ ಬರೋಕ್ಕೆ ಆಸೆ ಪಟ್ಟಿದ್ದಾರೆ. ಪ್ಲಸ್ ಫಿಲಮ್ ಇಂಡಸ್ಟ್ರಿಯವರು ಆಗಲೇ ಘೋಷಣೆ ಮಾಡಿದ್ದಾರೆ, ನಾವು ಪಕ್ಷಾತೀತವಾಗಿ ಯಾವುದೇ ಪಕ್ಷ ಅಂತ ಹೇಳಲ್ಲ, ಆದರೆ ಗೀತಾಕ್ಕವರು ಒಂಥರ ನಮಗೆ ನಮಗೆಲ್ಲ ಅದು ಒಂಥರ ಗಾಡ್ ಫಾದರ್ ಒಂದು ಮನೆ ಇರೋದ್ರಿಂದ ನಾವು ಗೀತಕ್ಕವರಿಗೆ ಎಲ್ಲ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಎಲ್ಲರೂ ಕೂಡ ನಾವು ಸಹಕಾರ ಮಾಡ್ತೀವಿ ಅಂತ, ಪಾಪ ಅವ್ರು ಬಂದು ಮನೆ ಮನೆಗೆ ನಾವು ಹೋಗ್ತೀವಿ, ನಿಮ್ಮ ಜೊತೆಗೆ ಪ್ರಚಾರಕ್ಕೆ ಬರ್ತೀವಿ ಅಂತ ನಾವು ಒಪ್ಕೊಂಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಬೇಕಂತ ಇಪ್ಪತ್ತೆಂಟರಿಂದ ನನ್ನ ಪ್ರಕಾರ ಐದನೇ ತಾರೀಕುವರೆಗೂ ಮಧ್ಯ ಒಂದು ದಿವಸ ಗ್ಯಾಪ್ ಸಿಗ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಮ್ಯಾಕ್ಸಿಮಮ್ ಆಗಿ ರೋಡ್ ಶೋಸ್ನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿದ್ವಿ. ಇವತ್ತು ಬೆಳಗ್ಗೆ ಒಂದು ರೌಂಡು ಕಳಿಸಿದ್ದೀವಿ. ಈಗ ಗೀತಕ್ಕವರು ತುಮ್ರಿ ಬ್ಯಾಕ್ ವಾಟರ್ ಆ ಕಡೆ ಭಾಗದಲ್ಲಿ ಇರೋದ್ರಿಂದ ಇವತ್ತು ನೈಟ್ ಅವ್ರ ಜೊತೆಗೆ ವಾಪಸ್ ಬಂದಮೇಲೆ ಅವ್ರ ಜೊತೆಗೆಲ್ಲ ಚರ್ಚೆ ಮಾಡಿ ನಾಳೆ ಬೆಳಗ್ಗೆ ಒಂದು ಫೈನಲ್ ಮಾಡಿ ಮತ್ತು ಎಲ್ಲ ಸ್ಟಾರ್ಸು ಯಾರ್ಯಾರು ಬರಬೇಕು ಅಂತ ಇದ್ದಾರೆ ಅವರು ಪಕ್ಷಾತೀತವಾಗಿ ಶಿವಣ್ಣವ್ರಿಗೆ ಗೀತಕ್ಕವರಿಗೆ ಒಂದು ಪರ್ಸ್ನಲ್ ಆಗಿ ಅವ್ರು ಅವರೇ ಬಂದು ಮಾತಾಡ್ತಾರೆ. ಮತ್ತು ಅದ್ರ ನಿಮಗೆಲ್ಲರಿಗೂ ಕೂಡ ಪತ್ರಿಕಾ ಮಾಧ್ಯಮದವರಿಗೂ ಭೇಟಿ ಮಾಡ್ತಕ್ಕಂಥ ಅವಕಾಶಗಳನ್ನು ಕೂಡ ನಾವು ಕಲ್ಪಿಸ್ಕೊಡ್ತೀವಿ. ಅವರೇ ಕೇಳ್ಕೊಂಡಿದ್ದಾರೆ, ನಾವು ಯಾಕೆ ಬಂದಿದ್ದೀವಿ ಅಂತ ನಾವೇ ಹೇಳ್ತೀವಿ. ಮದಣ್ಣವರೇ, ನೀವೇನು ವರಿ ಮಾಡೋಕ್ಕೆ ಹೋಗಬೇಡಿ, ನನಗೆ ನಮಗೆಲ್ಲರಿಗೂ ಕೂಡ ಪತ್ರಿಕಾ ಮಾಧ್ಯಮದವರಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾವು ನೋಡೋಣ ಅದು ಎಲ್ಲಿ ಮಾಡಬೇಕು, ಅದು ಪ ನೀವು ನೀವೆಲ್ಲ ಕೂತ್ಕೊಂಡು ಒಂದು ಮೂರು ನಾಲ್ಕು ಪ್ರೆಸ್ ಮೀಟಿಂಗ್ಸ್ ಇರ್ತವೆ, ಅದನ್ನೆಲ್ಲ ಆವಾಗ ನಾವು ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆನ ಆ ಟಾರ್ಗೆಟಲ್ಲಿ ಅಬೌಟ್ ತ್ರೀ ಲ್ಯಾಕ್ ಪೀಪಲ್ನ, ಮೂರು ಲಕ್ಷ ಜನರನ್ನ ನಾವು ಆ ಬರೀ ರೋಡ್ ಶೋಸಲ್ಲೇ ಭೇಟಿ ಮಾಡ್ತಕ್ಕಂಥ ಟಾರ್ಗೆಟ್ನ ನಾವು ಇಟ್ಕೊಂಡಿದ್ದೀವಿ. Almost about eight to nine lakh ಮತದಾರರನ್ನ ಶಿವಣ್ಣ ಗೀತಕ್ಕ ಅವರು ವಿಸಿಬಿಲಿಟಿ ಕೊಡಬೇಕಂಥೇಳಿ ನಾವು ಒಂದು ವರ್ಷದ ಹಿಂದೆನೇ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಧಿಕೃತವಾಗಿ ಅನೌನ್ಸ್ ಆದಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. We are going by ನಮ್ಮದು ನಾರ್ಮ್ಸ್ ಇದೆ, ಆ ನಾರ್ಮ್ಸಲ್ಲೇ ನಾವು ಕೆಲಸವನ್ನು ಮಾಡ್ತಾಯಿದ್ವಿ. ಅದು ಅಧ್ಯಕ್ಷರಿಗೆ ಡೈರೆಕ್ಷನ್ ಕೆ ಪಿ ಸಿ ಸಿಯಿಂದ ಎಲ್ಲ ಬರ್ತಾಯಿದೆ. ನನಗೆ ವಿಶ್ವಾಸ ಇದೆ ಇದೆಲ್ಲದೂ ಕೂಡ ಹೆಚ್ಚು ಶಕ್ತಿಯನ್ನು ಗೀತಕ್ಕ ಅವರಿಗೆ ಗೆಲ್ಲೋದಕ್ಕೆ ಅವಕಾಶಗಳು ಕೂಡ ಆಗ್ತದೆ. ನನಗೆ ಇಷ್ಟು ಮಾತ್ರ. ನಾನು ಬೇರೆ ಸ್ಟಾರ್ ಸಿ ಶಿವಣ್ಣ ಗೀತಕ್ಕ ಅವ್ರು ಕಂಡ್ರೆ ಎಲ್ಲರಿಗೂ, Geethakka Shivanna has made it very clear, ಯಾರು ನಾವು ಕರಿಯ ಕರಿಬಾರ್ದು ಅಂತಲೇ ಅವರು ಮಾಡಿದ್ದು. ಕೆಲವರು ಇದು ಶಕ್ತಿ ಮೀರಿ ಬೇರೆಯವ್ರನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದಾರೆ. ಏನಾಗ್ತದೆ, ರಾಜಕೀಯ ಬಣ್ಣ ಅವರಿಗೆ ಬರೋದು ಬೇಡ ಅಂತ. ಆದರೆ ವೈಯಕ್ತಿಕವಾಗಿ ಸಹಕಾರ ತಗೊಂಡು ನಾವು ಅದನ್ನ ಋಣ ತೀರಿಸ್ಬೇಕು ಅಂತ ಹೇಳಿದ್ರೆ ಋಣಕ್ಕೆ ಪಕ್ಷ ಗಿಕ್ಷ ಮೀರಿ ಬಂದ್ಬಿಡ್ತಾರೆ ಅಂಥವ್ರು. ಅವ್ರು ಬಂದಾಗ ಅವರೇ ಮಾತಾಡ್ತಾರೆ. ಸೊ ಅದರ್ ಸ್ಟಾರ್ಸ್ ಬಗ್ಗೆ ನಂಗೆ ಹೇಳೋ ಅಧಿಕಾರ ಇಲ್ಲ. They all are my friends. Sudeep is my friend, everybody is, Darshan ಅವರು ನನ್ನ ಫ್ರೆಂಡ್. ಹಂಗೆ ಅಂದ ತಕ್ಷಣ ಕರೆದ್ಬಿಟ್ಟು ಅವರಿಗೆ ರಾಜಕಾರಣಕ್ಕೆ ಕೇಳಿದಾಗ ಬಂದ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ನನಗಂತೂ ಅದು ಸುದೀಪ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಫಸ್ಟ್ ಪಿಕ್ಚರ್ ನನ್ನ ಆಕಾಶ ಒಡೆಯಲ್ಲೇ ಎಲ್ಲ ಶುರು ಆಗಿದ್ದು ಅವ್ರದ್ದೆಲ್ಲ. ಅವ್ರು ಅಷ್ಟೊಂದು ಋಣ ಇದೆ ನಾನು ಹೇಳಿದರೆ, ಬಟ್ ನಾವು ಮಾಡಲ್ಲ, ನಾವು ಮಾಡೋದಿಲ್ಲ, we will not. ಅದು ಅದು ಜನರಿಂದ ಆಯ್ಕೆ ಆಗೋರು. ಬಟ್ ಇವರು ಆ